ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಎರಡು ಲಕ್ಷ ಕೋಟಿಗೂ ಅಧಿಕವಾಗಿ ಗ್ರಾಹಕರಿಗೆ ಮೋಸ ಮಾಡಿರೋಂತಹ ಒಂದು ದೊಡ್ಡ ಹಗರಣವನ್ನು ಬಯಲಿಗೆಳೆದಿದ್ದೇವೆ. ಯಾರು ಮೋಸ ಮಾಡ್ತಾ ಇದ್ದಾರೆ ಅಂದರೆ ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ಬಿಲ್ಡರ್ಸು. ಯಾರ್ಯಾರು? Prestige, Sobha, D L F, Nitesh, Upkar, Adarsh, Mantri, Concord, Mahendra projects, D S R ಮತ್ತು ಟೆರಕಾನ್. ಇದ್ರ ಜೊತೆಗೆ ಸುಮಾರು ನೂರ ಹನ್ನೊಂದು ಬಿಲ್ಡರ್ಸು ಅವರ ಅಂಡ್ ಕಂಪ್ನೀಸು. ಇವ್ರು ಏನು ಮಾಡ್ತಾ ಇದ್ದಾರೆ, ಗ್ರಾಹಕರಿಗೆ ಲಕ್ಷ ಲಕ್ಷ ಕೋಟಿಯಷ್ಟು ಮೋಸ ಮಾಡ್ತಾ ಇದ್ದಾರೆ. ಯಾವ ಥರ ಮೋಸ ಮಾಡ್ತಾ ಇದ್ದಾರೆ ಅಂದರೆ, ಈ ಎಲ್ಲ ಕಂಪ್ನಿಗಳವ್ರ ಮೇಲೆ, ನೂರ ಹನ್ನೊಂದು ಕಂಪ್ನಿಗಳವ್ರ ಮೇಲೆ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಹೈಕೋರ್ಟ್ ಮತ್ತು ಡಿಸ್ಟಿಕ್ ಕೋರ್ಟ್ಗಳಲ್ಲಿ ಇವ್ರ ಮೇಲೆ ಓ ಎಸ್ಗಳಿದೆ, ಇವ್ರ ಮೇಲೆ ಕೇಸ್ ನಡೀತಾ ಇದೆ. ಗ್ರಾಹಕರಿಗೆ ಸುಳ್ಳು ಮಾರ್ಕೆಟಿಂಗ್ ಮಾಡಿ, ನಮ್ಮ ಫ್ಲ್ಯಾಟ್ಸ್ ತುಂಬ ಚೆನ್ನಾಗಿದೆ, ನಾವು ರೇರಾ ಅಪ್ರೂವಲ್ ಮಾಡ್ಕೊಂಡಿದ್ದೀವಿ, ರೇರಾ ಅಪ್ರೂವಲ್ ಮಾಡ್ಕೊಂಡಿದ್ದಾದ್ಮೇಲೆ ಕೇಸಸ್ ಮಾಡೋವಂಥದ್ದು. ರೇರಾ ಅಪ್ರೂವಲ್ ಮಾಡ್ಕೊಂಡಿದ್ದೀವಿ, ಎಲ್ಲ ಥರ ನಾವು ನೀಟಾಗಿದ್ದೀವಿ, ಯಾವುದೇ ತೊಂದರೆ ಇಲ್ಲ, ನೀವು ಬಂದು ನಮ್ಮಲ್ಲಿ ಫ್ಲ್ಯಾಟ್ ತೊಗೊಂಬಿಡಿ ಅಂತ ಹೇಳ್ಬಿಟ್ಟು ಗ್ರಾಹಕರಿಗೆ ಮೋಸ ಮಾಡಿ ಸುಳ್ಳು ಮಾರ್ಕೆಟಿಂಗ್ ಮಾಡಿ ಅವ್ರಿಗೆ ಫ್ಲ್ಯಾಟ್ಗಳು ಮಾರ್ತಾ ಇರೋಂಥದ್ದು. ಈ ಥರ ಸುಮಾರು ಎರಡು ಲಕ್ಷಕ್ಕೂ ಎರಡು ಲಕ್ಷ ಕೋಟಿಗೂ ಅಧಿಕ ದುಡ್ಡನ್ನ ಗ್ರಾಹಕರಿಗೆ, ಜನರಿಗೆ ಮೋಸ ಮಾಡಿರೋಂಥದ್ದು. ಎಲ್ಲೋ ಅವನು ಯಾರೋ ಪಾಪ ದುಬೈಯಲ್ಲಿ ಕೂತ್ಕೊಂಡಿರ್ತಾನೆ, ಎಲ್ಲೋ ಆಸ್ಟ್ರೇಲಿಯಾದಲ್ಲಿ, ಅಮೇರಿಕದಲ್ಲಿ ಕೂತ್ಕೊಂಡು ದುಡಿತಾ ಇರ್ತಾರೆ. ಇವರೆಲ್ಲ ಏನು, ನಾವು ಕರ್ನಾಟಕ ಬೆಂಗಳೂರಿಗೆ ಹೋಗಿದ ತಕ್ಷಣ ಒಂದು ಒಳ್ಳೆ ಫ್ಲ್ಯಾಟಲ್ಲಿ ಇರೋಣ ಅಂತ ಹೇಳ್ಬಿಟ್ಟು ಇವ್ರ ಅಡ್ವರ್ಟೈಸ್ಮೆಂಟ್ಸ್ ನೋಡ್ತಾ ಇರ್ತಾರೆ. ಆ್ಯಕ್ಚುಲಿ ಮಾರ್ಕೆಟಿಂಗ್ ಮಾಡೋಂಗೂ ಇಲ್ಲ, ಮಾರಂಗೂ ಇಲ್ಲ. ಇವ್ರು ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂಡು ನೋಡ್ಕೊಂಡು ಏನು ಮಾಡ್ತಾರೆ, ಅಲ್ಲಿಂದ ದುಡ್ಡು ಟ್ರಾನ್ಸ್ಫರ್ ಮಾಡಿ ಇಲ್ಲಿ ಬುಕ್ ಮಾಡ್ಕೊತಾರೆ. ಇಂಥವ್ರಿಗೆಲ್ಲ ಮೋಸ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ
Dispute Properties India.
ಅನ್ನೋ ಒಂದು ಆ್ಯಪು ನಾವೆಲ್ಲ ಸೇರಿ ಏನು ಮಾಡಿದ್ದೀವಿ, ಒಂದು ಆ್ಯಪ್ ಮಾಡಿದ್ದೀವಿ. ಈ ಆ್ಯಪ್ ಹಿಂದೆ ತುಂಬ ದೊಡ್ಡ ದೊಡ್ಡವರು ಇದ್ದಾರೆ. ಅಂದರೆ I A S, I P S ಅಧಿಕಾರಿಗಳು, ದೊಡ್ಡ ದೊಡ್ಡ ಒಂದಷ್ಟು ವಿಚಾರಗಳು ತಿಳ್ಕೊಂಡಿರೋಂಥವ್ರು ಎಲ್ಲರೂ ಈ ಆ್ಯಪ್ ಹಿಂದೆ ಇದ್ದಾರೆ. ಈ ಒಂದು ಆ್ಯಪ್ನ ಲಿಂಕ್ನ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ಸಲ್ಲಿ ಕೊಡ್ತೀನಿ ನಿಮಗೆ. ದಯವಿಟ್ಟು, ಅಂದರೆ ಈ ವಿಚಾರನ ಬೆಳಕಿಗೆ ತರ್ತಾ ಇರೋವಂಥದ್ದು ನಾನೇ. ಯಾವ್ಯಾವ ಬಿಲ್ಡರ್ಸ್ ಯಾವ್ಯಾವ ಥರ ಮೋಸ ಮಾಡಿದ್ದಾರೆ, ಯಾವ್ಯಾವ ಬಿಲ್ಡರ್ಸ್ ಮೇಲೆ ಯಾವ್ಯಾವ ಕೇಸ್ ಇದೆ, ಯಾವ್ಯಾವ ಬಿಲ್ಡಿಂಗ್ ಮೇಲೆ ಏನೇನು ಕೇಸ್ ಇದೆ, ಸಂಪೂರ್ಣವಾದಂಥ ಮಾಹಿತಿ ಇವಾಗ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋಂಥ ಲಿಂಕಲ್ಲಿ, ಆ ಲಿಂಕ್ ನೀವು ಪ್ರೆಸ್ ಮಾಡಿದ ತಕ್ಷಣ ಓಪನ್ ಆಗುತ್ತೆ. ನೀವು ಸರ್ಚ್ ಮಾಡ್ಬೋದು ಯಾವ್ಯಾವ ಬಿಲ್ಡರ್ಸ್ ಏನೇನು ಮೋಸ ಮಾಡಿದ್ದಾರೆ ಅಂತ. ದಯವಿಟ್ಟು ಗ್ರಾಹಕರು ಈ ಒಂದು ಬಿಲ್ಡರ್ಸು ಏನೇನು ಮೋಸ ಮಾಡಿದ್ದಾರೆ, ಏನೇನು ಅನ್ಯಾಯ ಮಾಡಿದ್ದಾರೆ, ಏನೇನು ಕೇಸ್ ಇದೆ ಅವ್ರ ಮೇಲೆ. ಈಗ ಇವರು ಮಾರ್ಕೆಟಿಂಗ್ ಮಾಡೋವಾಗ ನಮ್ಮ ಮೇಲೆ ಇಷ್ಟು ಕೇಸುಗಳಿದೆ ಅಂತ ಕೂಡ ನೀವು ಮಾಡ್ಬೋದಾಗಿತ್ತಲ್ಲ, ಯಾಕೆ ಕೇಸುಗಳ ಬಗ್ಗೆ ಇನ್ಫಾರ್ಮೇಷನ್ನೇ ಕೊಡಲ್ಲ? ಇವಾಗ ನಾನು ನಿಮ್ಮ ಮೇಲೆ ಕೇಸ್ ಹಾಕಿದ್ದೀನಿ, ನೀವು ಗೆದ್ದರೆ ಓಕೆ, ಗ್ರಾಹಕರಿಗೇನು ತೊಂದರೆ ಆಗಲ್ಲ. ನಾನು ಗೆದ್ದರೆ ನನ್ನ ಜಾಗ ನನಗೆ ಬಂದೇ ಬರುತ್ತೆ. ಈ ಥರ ನಮ್ಮ ಜಾಗ ಅಕ್ರಮವಾಗಿ ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ, ನಮ್ಮ ಜಾಗ ಅಕ್ರಮವಾಗಿ ಬೇರೆ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸುಮಾರು ಜನ ಇಂಥ ಬಿಲ್ಡರ್ಸ್ ಮೇಲೆ, ಈಗ ಪ್ರೆಸ್ಟೀಜು ಇವ್ರ ಮೇಲೇ, ಪ್ರೆಸ್ಟೀಜ್ ಬಿಲ್ಡರ್ಸ್ ಮೇಲೇ ಸುಮಾರು ಕೇಸುಗಳೈತಿ. ಎಲ್ಲ ಡೀಟೇಲ್ಸು ನೋಡಿ, ನಾನು ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲಪ್ಪ, ಎಲ್ಲ ಡೀಟೇಲ್ಸು ನಾನು ಕಳಿಸಿರೋ ಅಂತ ನಾನು ಕೊಟ್ಟಿರೋ ಅಂಥ ಲಿಂಕಲ್ಲಿದೆ. ಆ ಲಿಂಕ್ ನೀವು ಓಪನ್ ಮಾಡಿದ್ರೆ ಸಾಕು, ಅವ್ರ ಮೇಲೆ ಎಷ್ಟು ಕೇಸಸ್ ಐತೆ, ಎಷ್ಟು ಓ ಎಸ್ಗಳೈತೆ, ಏನೇನೈತೆ ಎಲ್ಲ ಗೊತ್ತಾಗುತ್ತೆ. ನೀವು ಫ್ಲ್ಯಾಟ್ಸ್ ತಗೊಳೋದಕ್ಕೆ ಮೊದಲು ದಯವಿಟ್ಟು ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಅವ್ರ ಮೇಲೆ ಯಾವ ಕೇಸ್ ಇದೆ, ಯಾವ ಕೇಸ್ ಇಲ್ಲ ಅನ್ನೋದನ್ನ ತಗೊಂಡು ನೀವು ಇದು ಮಾಡಬೇಕು. ಈಗ ನಿರ್ಮಾಣ ಶೆಲ್ಟರ್ಸ್ ಅವ್ರ ಮೇಲೇನೂ ಅಷ್ಟೇ ಬೇಕಾದಷ್ಟು ಕೇಸಸ್ ಐತಿ ನೋಡಿ, ಇಲ್ಲೇ ಇದೆ ಡೀಟೇಲ್ಸ್. ಈ ಆ್ಯಪಲ್ಲಿ ನೀವು ಓಪನ್ ಮಾಡಿದ ತಕ್ಷಣ ನಿರ್ಮಾಣ ಶೆಲ್ಟರ್ಸ್ ಡೀಟೇಲ್ಸ್ ಎಲ್ಲ ಇದರಲ್ಲೇ ಬರುತ್ತೆ, ಪ್ರೆಸ್ಟೀಜ್ ಡೀಟೇಲ್ಸ್ ಎಲ್ಲ ಇದರಲ್ಲೇ ಬರುತ್ತೆ. ನೂರ ಹನ್ನೊಂದು ಬಿಲ್ಡರ್ಸ್ ಏನೇನು ಅಕ್ರಮಗಳು ಮಾಡಿದ್ದಾರೆ, ಅವ್ರ ಮೇಲೆ ಏನೇನು ಕೇಸಸ್ ಐತೆ ಎಲ್ಲ ಬರುತ್ತೆ. ಇದನ್ನೊಂದ್ಸರಿ ಪರಿಶೀಲನೆ ಮಾಡಿ, ಮತ್ತು ನಿಮ್ಗೇನಾದರೂ ಮೋಸ ಆಗಿದ್ರು ನಾವು ನಿಮ್ಮ ಜೊತೆ ಇರ್ತೀವಿ, ನಾವು ನಿಮ್ಮ ಜೊತೆ ನಿಂತ್ಕೊಂಡು ಹೋರಾಟ ಮಾಡ್ತೀವಿ, ಯಾರಿಗೂ ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಎರಡನೇ ವಿಚಾರ ಏನಂದರೆ, ಈ ಥರ ಸೈಟ್ಗಳನ್ನೇನಾದರೂ ಇಲ್ಲಿಗಲ್ಲಾಗಿ ಮಾರಿದ್ರೆ, ಅಂದರೆ ಅವರು ತಗೊಂಡಿರೋಂಥ ಜಾಗದಲ್ಲಿ, ಅವ್ರ ಜಾಗದಲ್ಲಿ ಅವ್ನು ಏನು ಬೇಕಾದರೂ ಕಟ್ಕೊಬೋದು, ಅದಕ್ಕೇನು ಅಭ್ಯಂತರ ಇಲ್ಲ. ಆದರೆ ಬಿಲ್ಡಿಂಗ್ಸಲ್ಲಿರೋಂಥ ನಿವೇಶನಗಳನ್ನ ಅಥವಾ ಬಿಲ್ಡಿಂಗ್ಸಲ್ಲಿ ಏನಾದರೂ ಹಣದ ವ್ಯವಹಾರ, ರಿಜಿಸ್ಟರ್ ಆಫೀಸು ಇಂಥದ್ರ ಟ್ರಾನ್ಸಾಕ್ಷನ್ಸ್ ಏನಾದರೂ ಇಂಥದ್ದು ನಡೆದ್ರೆ, ಅಂದರೆ ಏನಾದರೂ ಫ್ಲ್ಯಾಟ್ಸ್ ಇಂಥದ್ದೇನಾರ ಮಾಡಿದ್ರೆ ಮಾರಿದ್ರೆ, ಇದಕ್ಕೆ ಸಂಬಂಧಪಟ್ಟಂಗೆ ಸಪ್ರೇಟ್ ಒಂದಷ್ಟು ಸೆಕ್ಷನ್ಸ್ ಅಡಿಯಲ್ಲಿ ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ಅರೆಸ್ಟೇ ಮಾಡಬೇಕು ಅನ್ನೋ ಒಂದು ಕಾನೂನು ಕೂಡ ಇದೆ. ಆದರೆ ಯಾವುದೇ ಕಾನೂನಿಗೆ ಬೆಲೆ ಕೊಡ್ತೀರಾ, ಗ್ರಾಹಕರಿಗೆ ಮೋಸ ಮಾಡೋ ಅಂಥ ಕೆಲಸನ ಈ ಒಂದು ಮೋಸ್ಟ್ ಫೇಮಸಬಲ್ ಬಿಲ್ಡರ್ಸ್ ಮಾಡ್ತಾ ಇರೋಂಥದ್ದು. ದಯವಿಟ್ಟು ಗ್ರಾಹಕರೆಲ್ಲ ಎಚ್ಚರಿಕೆಯಿಂದ ಇರಿ. ಯಾವುದೇ ಕಾರಣಕ್ಕೂ ನಿಮಗೆ ಮೋಸ ಮಾಡಿರೋಂಥ ಈ ವ್ಯಕ್ತಿಗಳನ್ನ ನಾವು ಬಿಡಲ್ಲ, ಹಂತ ಹಂತವಾಗಿ ಹೋರಾಟ ಮಾಡ್ತೀವಿ. ಪ್ರತಿಯೊಬ್ಬರ ಮೇಲೂ ಎಫ್ ಐ ಆರ್ ಆಗಿ ಎಲ್ಲರೂ ಅರೆಸ್ಟ್ ಆಗಿ ಜೈಲಿಗೆ ಹೋಗೋ ಥರ ಯಾವ ಥರ ಹೋರಾಟ ಮಾಡಬೇಕು ಆ ಥರ ಹೋರಾಟ ಮಾಡೇ ಮಾಡ್ತೀವಿ. ಜೊತೆಗೆ ನಾನು ಹೇಳೋ ಅಂಥದ್ದೇನೆಂದರೆ, ಯಾವುದೇ ನೀವು ಫ್ಲ್ಯಾಟ್ ತಗೊಳಕ್ಕೆ ಮೊದಲು ಈ ಬಿಲ್ಡಿಂಗ್ ಮೇಲೆ ಏನೇನು ಕೇಸ್ ಇದೆ ಅಂತ ಹೇಳ್ಬಿಟ್ಟು ನೀವು ಚೆಕ್ ಮಾಡ್ಬೇಕಂದ್ರೆ ಈ ಡಿಸ್ಕ್ರಿಪ್ಷನ್ಸಲ್ಲಿ ನಾನು ಏನು ಲಿಂಕ್ ಕೊಟ್ಟಿದ್ದೀನೋ ಆ ಲಿಂಕ್ ಪ್ರೆಸ್ ಮಾಡಿ ದಯವಿಟ್ಟು ಅದನ್ನ ಪರಿಶೀಲನೆ ಮಾಡಿ ತಗೊಳ್ಳಿ. ಹಾಗೂ ನಿಮ್ಗೇನಾದರೂ ಮೋಸ ಆಗಿದೆ ಅಂದಾಗ ನಮ್ಮನ್ನು ನೀವು ಸಂಪರ್ಕಕ್ಕೆ ತಗೊಳ್ಳಿ, ನಾವು ನಿಮ್ಮ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಯಾವುದೇ ಕಾರಣಕ್ಕೂ ಇವ್ರನ್ನ ಯಾರು ನಂಬೇಡ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you so much. Jai Bhim.